ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತಹ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ವಾಕ್ಯ ಕೇಳುತ್ತಿರುವಂತಹ ಪ್ರತಿಯೊಬ್ಬೊಬ್ಬರನ್ನು ಹೆಸರೆಸರಾಗಿ ಆಶೀರ್ವದಿಸು. ಅಪ್ಪ, ನಿನ್ನ ಪವಿತ್ರವಾದ ವಾಕ್ಯಗಳ ಮೂಲಕ ಪ್ರತಿಯೊಬ್ಬರ ಹೃದಯದಲ್ಲಿ ನೀನು ಮಾತನಾಡುವಂಥವನಾಗು. ನಮ್ಮ ಜೀವಿತವು ನಿನ್ನ ಇಚ್ಛೆಯಂತೆಯೇ ನಡೆಯಲು ಸಹಾಯ ಮಾಡಿ ನಡೆಸು. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಧ್ಯಾನ ಮಾಡಲಿಕ್ಕಿರುವ ವಾಕ್ಯ ಭಾಗ ಮತ್ತಾಯನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತಾರನೇ ವಚನ. ಆತನು ಅವರಿಗೆ, ಅಲ್ಪವಿಶ್ವಾಸಿಗಳೇ, ಯಾಕೆ ಧೈರ್ಯಗೆಡುತ್ತೀರಿ ಎಂದು ಹೇಳಿ ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದನು. ಕರ್ತನಲ್ಲಿ ಪ್ರಿಯರೇ, ಇದು ಯೇಸು ಸ್ವಾಮಿ ಸಮುದ್ರವನ್ನು ಬಿರುಗಾಳಿಯನ್ನು ಗದರಿಸಿದ ಸಂದರ್ಭ. ಈ ಒಂದು ಘಟನೆಯ ಬಗ್ಗೆ ನಾವೆಲ್ಲ ಓದಿದ್ದೇವೆ, ತಿಳಿದಿದ್ದೇವೆ. ಇದು ಬೈಬಲ್ನಲ್ಲಿ ನಮಗೆ ಚಿರಪರಿಚಿತವಾದ ಒಂದು ಘಟನೆ. ಆದರೆ ನನ್ನ ಪ್ರಶ್ನೆ, ಈ ಸಂದರ್ಭದ ವಾಕ್ಯ ಭಾಗವು ನಮ್ಮ ಜೀವಿತದಲ್ಲಿ ಎಷ್ಟು ಮಹತ್ವವುಳ್ಳದ್ದಾಗಿದೆ? ಯಾಕಂದರೆ ಬೈಬಲ್ನ ಪ್ರತಿಯೊಂದು ಘಟನೆಗಳೂ ಬರೆದಿರುವುದು ಅದನ್ನು ನಾವು ಓದಿ ಅರ್ಥೈಸಿಕೊಂಡು ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ದೇವರ ಬೆಳಕಿನಲ್ಲಿ ದಾರಿಯಲ್ಲಿ ನಡೆಯಲು ಸಹಾಯವಾಗುವುದಕ್ಕಾಗಿ ಈ ಬೈಬಲ್ ನಮಗೆ ದೇವರಿಂದ ಕೊಡಲ್ಪಟ್ಟಿದೆ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಭಾಗದ ಶೀರ್ಷಿಕೆ ಅಥವಾ ತಲೆಬರಹ ಈ ರೀತಿಯಾಗಿದೆ: ಯೇಸು ಬಿರುಗಾಳಿಯಲ್ಲಿ ನಿದ್ದೆ ಮಾಡಿ ದೇವರ ಮೇಲಿರುವ ತನ್ನ ನಂಬಿಕೆಯನ್ನು ತೋರಿಸಿದ್ದು. ಮತ್ತಾಯನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯದ ಈ ಒಂದು ವಾಕ್ಯ ಭಾಗದ ಶೀರ್ಷಿಕೆ, ಯೇಸು ಬಿರುಗಾಳಿಯಲ್ಲಿ ನಿದ್ದೆ ಮಾಡಿ ದೇವರ ಮೇಲಿರುವ ತನ್ನ ನಂಬಿಕೆಯನ್ನು ತೋರಿಸಿದ್ದು ಎಂದು ಬರೆಯಲ್ಪಟ್ಟಿದೆ. ಶಿಷ್ಯರು ನಿದ್ದೆ ಮಾ ನಿದ್ದೆ ಮಾಡುತ್ತಿದ್ದ ಯೇಸುವನ್ನು ಎಬ್ಬಿಸಿ, ಗುರುವೇ, ನಾವು ಮುಳುಗಿ ಹೋಗುವುದರಲ್ಲಿ ನಿನಗೆ ಚಿಂತೆ ಇಲ್ಲವೇ? ಸ್ವಾಮಿ, ಸ್ವಾಮಿ, ಕಾಪಾಡು, ಗುರುವೇ, ಗುರುವೇ, ಸಾಯುತ್ತೇವೆ ಎಂದು ಕೂಗಲು ಆರಂಭಿಸಿದರು. ಇದಾದ ಮೇಲೆ ಆತನು ಎದ್ದು ಸಮುದ್ರವನ್ನು ಬಿರುಗಾಳಿಯನ್ನು ಗದರಿಸಿದನು. ಆಗ ಅವು ಶಾಂತವಾದವು. ಅನಂತರ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ, ಯಾಕೆ ಧೈರ್ಯಗೆಡುತ್ತೀರಿ, ಇನ್ನೂ ನಿಮಗೆ ನಂಬಿಕೆ ಇಲ್ಲವೇ ಎಂದು ಹೇಳಿದರು.
ಇವೆಲ್ಲವೂ ನಮಗೆ ಚಿರಪರಿಚಿತವಾದಂತಹ ವಾಕ್ಯ. ಆದರೆ ಈ ವಾಕ್ಯ ಭಾಗಗಳನ್ನು ನಮ್ಮ ಜೀವಿತಕ್ಕೆ ನಾವು ಅಳವಡಿಸಿ ನೋಡಿಕೊಳ್ಳುವುದಾದರೆ ನಾವು ಎಲ್ಲಿದ್ದೇವೆ? ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯದ ಶೀರ್ಷಿಕೆಯಲ್ಲಿ ನಾವು ಓದಿದ ಹಾಗೆ ಯೇಸುಸ್ವಾಮಿ ತಂದೆ ದೇವರ ಮೇಲಿನ ನಂಬಿಕೆಯನ್ನು ತೋರ್ಪಡಿಸಿದರು. ಹಾಗಾದರೆ ನಮ್ಮ ಜೀವಿತದಲ್ಲಿ ಬಿರುಗಾಳಿಯಂತಹ ಸನ್ನಿವೇಶಗಳು, ಅಲ್ಲೋಲ ಕಲ್ಲೋಲವಾದಂತಹ ಪರಿಸ್ಥಿತಿಯಲ್ಲಿ ನಾವು ಹೇಗಿದ್ದೇವೆ? ದೇವರ ಮೇಲಿನ ನಮ್ಮ ನಂಬಿಕೆ ಏನಾಗಿದೆ? ಯೇಸುವಿನ ತರಹ ನಂಬಿ ಧೈರ್ಯದಿಂದ ದೃಢ ವಿಶ್ವಾಸದಿಂದ ಇದ್ದೇವಾ, ಅಥವಾ ಆತನ ಶಿಷ್ಯರ ಹಾಗೆ ಗಾಬರಿಯಿಂದ ಧೈರ್ಯವನ್ನು ಕಳೆದುಕೊಂಡು ಭಯದಲ್ಲಿ ಇದ್ದೀವಾ? ಇದು ಬಹಳ ಮುಖ್ಯವಾದ ಭಾಗ ಮತ್ತು ಬಹಳ ಮುಖ್ಯವಾದ ಪ್ರಶ್ನೆ ನನಗೂ ನಿಮಗೂ ಇದಾಗಿದೆ. ಈ ದಿನ ನಮ್ಮ ಜೀವಿತದಲ್ಲಿ ಎದ್ದಿರುವಂತಹ ಅನೇಕ ಕಷ್ಟ ನಷ್ಟಗಳಿಗೂ, ಬಿರುಗಾಳಿಯಂತಹ ಸನ್ನಿವೇಶಗಳಿಗೂ, ಅಲ್ಲೋಲ ಕಲ್ಲೋಲವಾದಂತಹ ಪರಿಸ್ಥಿತಿಗಳಲ್ಲಿಯೂ ನಮ್ಮ ಒಂದು ಧೈರ್ಯ ಏನಾಗಿದೆ ಅಥವಾ ನಮ್ಮ ಒಂದು ನಡೆ ಏನಾಗಿದೆ? ಸರ್ವಸೃಷ್ಟಿಕರ್ತನೇ, ಸರ್ವವ್ಯಾಪಿಯೇ, ಸರ್ವವನ್ನು ಆಳುವವನೇ, ಒದಗಿಸುವವನೇ, ಕರುಣೆಯ ಕರ್ತನೇ, ಎನ್ನೊಡೆಯನೇ ಅಂತ ಅನೇಕ ವಿಧವಾದ ರೀತಿನಲ್ಲಿ ನಮ್ಮ ರಕ್ಷಕನೇ ಈಗೆಲ್ಲ ನಾವು ಕರಿತೀವಿ, ತಂದೆ ದೇವರನ್ನ ನಾವು ಕರಿತೀವಿ. ಆದರೆ ನನ್ನ ಪ್ರಶ್ನೆ, ಇದು ಬರೀ ಬಾಯಿ ಮಾತಾ ಅಥವಾ ಪ್ರಾರ್ಥನೆಗೆ ಉಪಯೋಗಿಸುವ ಸಾಲುಗಳ ಅಥವಾ ನಮ್ಮ ದೃಢವಾದ ವಿಶ್ವಾಸವ? ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳಬೇಕು. ಯಾಕೆಂದ್ರೆ ಬೈಬಲ್ನಲ್ಲಿ ಬರೆದಿರುವಂತಹವೆಲ್ಲವೂ ನಾವು ಅದನ್ನು ಓದಿ ಅದರಂತೆ ದೇವರ ಮಾರ್ಗದಲ್ಲಿ ನಡೀಬೇಕು ಅನ್ನೋದಕ್ಕೋಸ್ಕರನೇ ಬೈಬಲ್ ನಮಗೆ ಕೊಟ್ಟಿದ್ದಾರೆ ಹೊರತಾಗಿ ಬರೀ ಬೈಬಲ್ನಲ್ಲಿ ಬರುವಂತಹ ಎಲ್ಲವನ್ನು ನಾವು ಓದಿ ತಿಳಿದುಕೊಂಡು ಅದರಂತೆ ನಡೆಯದೆ ನಮ್ಮ ಜೀವಿತದಲ್ಲಿ ವಿಭಿನ್ನವಾದ ರೀತಿಯಲ್ಲಿ ನಾವು ನಡೀಬೇಕು ಅಂತ ಅಲ್ಲ. ಇದು ದೇವರ ಒಂದು ಚಿತ್ತ ಅಲ್ಲ. ಕರ್ತನಲ್ಲಿ ಪ್ರಿಯರೇ, ಮತ್ತಾಯನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆಂಟು ವಚನದಿಂದ ಮೂವತ್ತೆರಡನೇ ವಚನದಲ್ಲಿ ಪೇತ್ರನು ಸಹ ನೀರಿನ ಮೇಲೆ, ಅಂದರೆ ಸಮುದ್ರದ ಮೇಲೆ ನಡೆದು ನಿನ್ನ ಬಳಿಗೆ ಬರಲು ಅಪ್ಪಣೆ ಬೇಕು ಅಂತ ಯೇಸುಸ್ವಾಮಿಯನ್ನ ಕೇಳ್ತಾರೆ. ಯೇಸುಸ್ವಾಮಿಯಿಂದ ಅಪ್ಪಣೆ ಪಡೆದು ನೀರಿನ ಮೇಲೆ ಪೇತ್ರನು ಸಹ ನಡೀತಾರೆ. ಆದರೆ ಗಾಳಿಯನ್ನು ನೋಡಿ ಭಯಪಟ್ಟು ಮುಳುಗಲು ಪ್ರಾರಂಭಿಸ್ತಾರೆ.
ಆಗ ಯೇಸು ಹೇಳುವ ಮಾತು, ಅಲ್ಪವಿಶ್ವಾಸಿಯೇ, ಯಾಕೆ ಸಂದೇಹ ಪಟ್ಟಿ? ಕರ್ತನಲ್ಲಿ ಪ್ರಿಯರೇ, ಇಂದು ಈ ಪ್ರಶ್ನೆ ನಮ್ಮನ್ನು ಆತನು ಕೇಳುವುದಾದರೆ ನಮ್ಮ ಉತ್ತರ ಏನು? ನಾವು ಸಂಪೂರ್ಣ ವಿಶ್ವಾಸಿಗಳ ಅಥವಾ ಅಲ್ಪ ವಿಶ್ವಾಸಿಗಳ? ಇಂದಲ್ಲ ನಾಳೆ ನಾವು ತಂದೆ ದೇವರ ಎದುರಿನಲ್ಲಿ ನಿಲ್ಲಬೇಕಾದ ಪರಿಸ್ಥಿತಿ ಬಂದೇ ಬರುತ್ತದೆ. ಆಗ ನಾವು ತಂದೆಯ ಎದುರಿನಲ್ಲಿ ಯಾವ ರೀತಿಯಲ್ಲಿ ನಿಲ್ಲುತ್ತೇವೆ? ಆತನು ನಮಗೆ ಕೇಳುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲು ನಮ್ಮಿಂದ ಸಾಧ್ಯವಾ? ಬೈಬಲನ್ನು ನಾವು ಬರೀ ಓದಿ ತಿಳ್ಕೋಬೇಕಾ ಅಥವಾ ನಮ್ಮ ಜೀವನದಲ್ಲೂ ಅದು ಅಳವಡಿಸಿಕೊಳ್ಳಬೇಕಾ? ಇದು ಬಹಳ ಮುಖ್ಯವಾದದ್ದು. ಪೇತ್ರನು ಯಾವಾಗ ಯೇಸುಸ್ವಾಮಿಯನ್ನೇ ದೃಷ್ಟಿಸಿ ನೋಡಿದರೋ ಆಗ ಆತನು ಸಹ ನೀರಿನ ಮೇಲೆ ನಡೆದರು. ಯಾವಾಗ ಗಾಳಿಯ ಕಡೆ ಆತನ ಗಮನ ಹೋಯಿತೋ ಆಗ ಆತನು ಮುಳುಗಲಾರಂಭಿಸಿದರು. ನೋಡ್ರಿ, ಪೇತ್ರ ಸಮುದ್ರದ ಮೇಲೆ ನಡೆದಾಗ ಯೇಸುಸ್ವಾಮಿ ತನ್ನ ಕಣ್ಣೆದುರುಗೇನೆ ಇದ್ರು. ಯೇಸುಸ್ವಾಮಿನ ಅವರು ದೃಷ್ಟಿಸಿ ಹೋಗುವಾಗ ಆ ಒಂದು ಸಮುದ್ರದಲ್ಲಿ ನೀರಿನ ಮೇಲೆ ಪೇತ್ರರು ನಡೆದರು. ಏನಕ್ಕೆ ಅಂದ್ರೆ ಅವರ ದೃಷ್ಟಿ ಸ್ವಾಮಿಯ ಮೇಲಿತ್ತು, ನಂಬಿಕೆ ದೃಢವಾಗಿತ್ತು. ಯಾವಾಗ ಅವರ ದೃಷ್ಟಿ ಯೇಸುವಿನ ಮೇಲಿಂದ ಆ ಗಾಳಿಯ ಕಡೆಗೆ, ಆ ಸಮುದ್ರದ ಶಬ್ದದ ಕಡೆಗೆ ಹೋಯ್ತೋ ಆಗ ಅವರಿಗೆ ಭಯ ಹುಟ್ಟಿ ಆತನು ಮುಳುಗಲಾರಂಭಿಸಿದರು. ಅವರಿಗೆ ಭಯ ಆಗಿ ಮುಳುಗುವಾಗಲೂ ಯೇಸುಸ್ವಾಮಿ ಎದುರುಗೆ ಇದ್ದಾರೆ, ಅವರು ನಡೆದಾಗಲೂ ಸಹ ಯೇಸುಸ್ವಾಮಿ ಎದುರುಗೆ ಇದ್ದಾರೆ. ಇಲ್ಲಿ ತಿಳ್ಕೋಬೇಕಾಗಿರೋದೇನಂದ್ರೆ ನಮ್ಮ ದೃಢವಾದ ವಿಶ್ವಾಸದ ಬಗ್ಗೆ. ನಾವು ಎಲ್ಲಿವರೆಗೆ ದೃಢವಾಗಿ ವಿಶ್ವಾಸದಿಂದ ಇರುತ್ತೇವೋ ಅಲ್ಲಿವರೆಗೆ ನಮಗೆ ಭಯದ ಅವಶ್ಯಕತೆ ಇಲ್ಲ. ನಾವು ತಂದೆ ದೇವರನ್ನೇ ದೃಷ್ಟಿಸಿ ನಡೆಯುವವರಾಗಬೇಕು. ಆಗ ನಮಗೆ ಏನೇ ಕಷ್ಟ ಸಂದರ್ಭಗಳು ಬಂದಾಗ್ಯೂ ಅದರಿಂದ ತಂದೆ ದೇವರು ನಮ್ಮನ್ನು ರಕ್ಷಿಸೇ ರಕ್ಷಿಸುತ್ತಾರೆ. ಇದೇ ನಮ್ಮ ನಂಬಿಕೆಯಾಗಿರಬೇಕು. ನಮ್ಮ ಜೀವನದಲ್ಲಿ ಅದೆಂಥದ್ದೇ ಘಟನೆ ಆಗಿರಬಹುದು, ಅದೆಂಥದೇ ನೋವಿನಿಂದ ತುಂಬಿರಬಹುದು, ಅದೆಂಥದೇ ಬಿರುಗಾಳಿ ಅಂತ ಸಂದರ್ಭವಾಗಿರಬಹುದು, ತಂದೆ ದೇವರ ಮೇಲಿನ ನಂಬಿಕೆಯನ್ನು ನಾವು ಕಳೆದುಕೊಳ್ಳಬಾರದು. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಭಾಗಗಳನ್ನು ನಾವು ಬರೀ ಓದುವುದು ಮಾತ್ರವಲ್ಲದೆ ಅದನ್ನು ನಮ್ಮ ಜೀವಿತಕ್ಕೂ ಅಳವಡಿಸಿಕೊಂಡು ನಮ್ಮ ಹೃದಯದಲ್ಲಿ ಅದನ್ನು ದೃಢವಾಗಿ ನಂಬಿ ಜೀವಿಸುವುದೇ ತಂದೆ ದೇವರು ನಮ್ಮಿಂದ ಬಯಸುವಂತದ್ದಾಗಿದೆ.
ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ಯಾವುದೇ ಕಾರಣಕ್ಕೂ ಭಯಪಡದೆ ನಾವು ತಂದೆ ದೇವರ ಮೇಲಿನ ದೃಢವಾದ ವಿಶ್ವಾಸದಿಂದ ಹೃದಯಪೂರ್ವಕವಾಗಿ ನಂಬಿ ಬಾಳಬೇಕು. ಇದು ದೇವರು ನಮ್ಮಿಂದ ಬಯಸುವಂತಹ ಜೀವನ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವಾತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತಹ ವಾಕ್ಯ ಭಾಗಕ್ಕಾಗಿ ಕೋಟಿ ಕೋಟಿ ಸ್ತೋತ್ರ ಸ್ವಾಮಿ. ಅಪ್ಪ, ನಿನ್ನ ಪರಿಶುದ್ಧ ಗ್ರಂಥದಲ್ಲಿರುವ ಪರಿಶುದ್ಧ ವಾಕ್ಯಗಳ ಮೂಲಕ ನಮ್ಮನ್ನು ಎಚ್ಚರಿಸಿ ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ಅಪ್ಪ, ಈ ಮೂಲಕವಾಗಿಯೂ ಸಹ ನೀವು ನಮ್ಮ ಮೇಲೆ ಇಟ್ಟಿರುವಂತಹ ಅಪಾರವಾದ ಪ್ರೀತಿಯನ್ನು ಪ್ರಕಟಿಸುತ್ತಿದ್ದೀರಿ ಸ್ವಾಮಿ. ನಾವಾದರೋ ಅದನ್ನು ಅರಿಯದೆ ಬಾಳುತ್ತಿದ್ದೇವೆ ಕರ್ತನೆ. ದಯಮಾಡಿ ನಮ್ಮ ತಪ್ಪುಗಳನ್ನು ಕ್ಷಮಿಸು ಸ್ವಾಮಿ. ಅಪ್ಪ, ನಿನ್ನ ವಾಕ್ಯದಲ್ಲಿ ಈಗ ತಾನೇ ಕೇಳಿ ತಿಳಿದಂತೆ ನಾವು ಅಲ್ಪ ವಿಶ್ವಾಸಿಗಳಾಗಿರದೆ ಸ್ವಾಮಿ, ಪೂರ್ಣ ವಿಶ್ವಾಸಿಗಳಾಗಿ ನಿನ್ನನ್ನು ಹಿಂಬಾಲಿಸುವವರಾಗಿ, ನಿನ್ನನ್ನು ಪ್ರೀತಿಸುವವರಾಗಿ, ನಿನ್ನ ಪ್ರೀತಿಯ ಜನಗಳಂತೆ ನೀನು ಪರಿಪಾಲಿಸುವ ಹಿಂಡಾಗಿ ನಾವು ಬಾಳಲು ನಮಗೆ ಸಹಾಯ ಮಾಡಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಿ ಕೈ ಹಿಡಿದು ನಡೆಸಲಿ. ದೃಢವಾಗಿರ್ರಿ, ನಂಬಿಕೆಯಲ್ಲಿ ನೆಲೆಯಾಗಿರ್ರಿ, ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರ್ರಿ. ಆಮೇನ್.